ನಾನು ರಚನಾ. ನಾನು ಈಗಷ್ಟೇ ಮದುವೆಯಾಗಿದ್ದೇನೆ ಮತ್ತು ನನ್ನ ಪತಿ ಸೂರಜ್ ದೊಡ್ಡ ನಗರಕ್ಕೆ ನನ್ನನ್ನು ಕರೆದುಕೊಂಡು ಬಂದಿದ್ದಾರೆ. ನಾವು ಕೇವಲ ಇಬ್ಬರು ಮಾತ್ರ ಇದ್ದೆವು. ಅದೊಂದು ದೊಡ್ಡ ಫ್ಲಾಟ್. ನನ್ನ ಗಂಡನಿಗೆ ಒಳ್ಳೆಯ ಕೆಲಸವಿದೆ. ಒಮ್ಮೊಮ್ಮೆ ನನಗೆ ಒಳ್ಳೆ ಗಂಡ ಸಿಕ್ಕಿದ್ದಾನೆ ಅಂತ ಖುಷಿ ಪಡುತ್ತಿದ್ದೆ. ಸಿಟಿಗೆ ಬಂದು ಕೆಲವೇ ದಿನಗಳಾಗಿತ್ತು. ನಂತರ ಒಂದು ದಿನ ನನ್ನ ಗಂಡ ಹದಿನೆಂಟು ವರ್ಷದ ಹುಡುಗಿಯನ್ನು ಫ್ಲ್ಯಾಟ್ಗೆ ಕರೆದುಕೊಂಡು ಬಂದರು. ಇವಳು ತುಂಬ ಬಡವಳು, ಇವಳಿಗೆ ಕೆಲಸದ ಅವಶ್ಯಕತೆ ಇದೆ ಎಂದರು. ನಾನು ಹೇಳಿದೆ, ನಮ್ಮ ಫ್ಲ್ಯಾಟ್ನಲ್ಲಿ ನಾವಿಬ್ಬರೇ ಇದ್ದೇವೆ, ಅಂಥದ್ದು ಏನು ಕೆಲಸವಿದೆ, ನಾನೊಬ್ಬಳೇ ಅದನ್ನು ಮಾಡಬಲ್ಲೆ ಎಂದು ಹೇಳಿದೆ. ಆದರೆ ಅವರು ಇವಳು ಇಲ್ಲೇ ಇರುತ್ತಾಳೆ, ಇಲ್ಲೇ ಕೆಲಸ ಮಾಡುತ್ತಾಳೆ ಎಂದು ಹೇಳಿದರು. ನಾನು ಇಷ್ಟೆಲ್ಲ ಹೇಳಿದ ಮೇಲೂ ಒಬ್ಬ ಅಪರಿಚಿತ ವಯಸ್ಸಿಗೆ ಬಂದಿರುವ ಹುಡುಗಿಯನ್ನು ನಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುವುದು ನನಗೆ ಸ್ವಲ್ಪ ಕೂಡ ಇಷ್ಟವಿಲ್ಲ. ನೀವು ಯಾಕೆ ಇವಳು ಇಲ್ಲೇ ಇರಬೇಕೆಂದು ಹೇಳುತ್ತಿದ್ದೀರಿ ಎಂದು ನನಗೆ ಅರ್ಥವಾಗುತ್ತಿಲ್ಲ ಎಂದೆ. ನಿನ್ನೆ ರಾತ್ರಿ ನಾನು ಈ ಹುಡುಗಿ ಯಾರು ಎಂದು ಕೇಳಲು ಯೋಚಿಸಿದೆ. ಆದರೆ ನಾನು ರಾತ್ರಿ ರೂಮಿಗೆ ಹೋದಾಗ ಅವರು ತನ್ನ ಲ್ಯಾಪ್ಟಾಪ್ ಹಿಡಿದುಕೊಂಡು ಮೀಟಿಂಗ್ನಲ್ಲಿ ಬ್ಯುಸಿಯಾಗಿದ್ದರು. ನಾನು ಬಾಗಿಲು ತೆರೆದ ತಕ್ಷಣ ಅವರು ನನಗೆ ಸನ್ನೆ ಮಾಡಿ ಸುಮ್ಮನಿರಲು ಹೇಳಿದರು. ನಂತರ ನಾನು ಹಾಸಿಗೆಯ ಒಂದು ಬದಿಯಲ್ಲಿ ಮಲಗಿದೆ. ನನಗೆ ಬೆಳಿಗ್ಗೆ ಸುಮಾರು ಏಳು ಗಂಟೆಗೆ ಎಚ್ಚರವಾಗಿ ನೋಡಿದಾಗ ನನ್ನ ಪತಿ ಹಾಸಿಗೆಯ ಮೇಲೆ ಇರಲಿಲ್ಲ. ನಾನು ಬಾತ್ರೂಮ್ನಲ್ಲಿ ನೋಡಿದೆ, ಅಲ್ಲಿಯೂ ಅವರು ಇರಲಿಲ್ಲ. ನಾನು ಬಾಗಿಲ ಬಳಿ ಹೋಗಿ ಅಡುಗೆ ಮನೆಯನ್ನು ನೋಡಿದಾಗ ನನ್ನ ಗಂಡ ಆ ಹುಡುಗಿಗೆ ಹಣವನ್ನು ನೀಡುತ್ತಿದ್ದರು ಮತ್ತು ಅವಳು ಅಳುತ್ತಿದ್ದಳು. ಅವರು ಅವಳನ್ನು ಸುಮ್ಮನಿರುವಂತೆ ಒತ್ತಾಯಿಸುತ್ತಿದ್ದರು. ಹಣವನ್ನು ಅವಳಿಗೆ ಕೊಟ್ಟ ನಂತರ ಅವರು ನನ್ನ ಬಳಿ ಬರದೆ ಮುಖ್ಯ ಬಾಗಿಲಿನಿಂದ ಹೊರಗೆ ಹೋದರು. ಈಗ ನನಗೆ ವಿಷಯ ಏನೆಂದು ಸ್ವಲ್ಪ ಕೂಡ ಅರ್ಥವಾಗಲಿಲ್ಲ. ನನಗೆ ಸ್ವಲ್ಪ ಭಯ ಕೂಡ ಆಗುತ್ತಿತ್ತು ಮತ್ತು ನನ್ನ ಮನಸ್ಸಿನಲ್ಲಿ ವಿಚಿತ್ರವಾದ ಆಲೋಚನೆಗಳು ಬರಲಾರಂಭಿಸಿದವು. ಅದೇ ಸಮಯದಲ್ಲಿ ನಾನು ಯೋಚಿಸುತ್ತಿರುವುದು ಯಾವುದೂ ನಡೆಯದೇ ಇರಲಿ ಎಂದು ನಾನು ಅಂದುಕೊಂಡೆ. ನಾನು ಬೆಡ್ರೂಮಿನಿಂದ ಹೊರಗೆ ಬರುತ್ತಿದ್ದಂತೆ ಆ ಹುಡುಗಿ ನನ್ನನ್ನು ನೋಡಿ ಕಣ್ಣೀರನ್ನು ಒರೆಸಿಕೊಂಡಳು. ನನ್ನನ್ನು ನೋಡಿದ ತಕ್ಷಣ, ಮೇಡಮ್, ಸಾಹೇಬರು ಇವತ್ತು ಮೀಟಿಂಗ್ಗೆ ಊರಿನಿಂದ ಹೊರ ಹೋಗುತ್ತಿದ್ದಾರೆ ಎಂದಳು. ನಾಳೆ ಸಂಜೆಯೊಳಗೆ ಬರುತ್ತಾರಂತೆ, ನೀವು ಮಲಗಿದ್ದೀರಿ, ಹಾಗಾಗಿ ನಿಮ್ಮನ್ನು ಎಬ್ಬಿಸಲಿಲ್ಲ, ನನ್ನಲ್ಲಿ ನಿಮಗೆ ಹೇಳುವಂತ ಹೇಳಿದರು. ನನಗೆ ಅವಳೊಂದಿಗೆ ಮಾತನಾಡಲು ಸ್ವಲ್ಪ ಕೂಡ ಮನಸ್ಸಾಗಲಿಲ್ಲ. ಅದಕ್ಕೆ ನಾನು ಅವಳತ್ತ ನೋಡಲೇ ಇಲ್ಲ. ನಾನು ನನ್ನ ಬೆಡ್ರೂಮಿನಲ್ಲಿ ಕುಳಿತು ಏನೇನೋ ಯೋಚಿಸುತ್ತಾ ಕುಳಿತು ಬಿಟ್ಟೆ. ಮದುವೆಯಾಗಿ ಒಂದು ತಿಂಗಳು ಮಾತ್ರ ಕಳೆದಿದೆ. ನಾನು ಅವರ ಬಗ್ಗೆ ಏನನ್ನು ಯೋಚಿಸಲಿ ಎಂದು ನನಗೆ ತಿಳಿಯಲಿಲ್ಲ. ಆದರೆ ಅವರು ನನಗೆ ಯೋಚಿಸಲು ಕಾರಣವನ್ನು ನೀಡಿದ್ದರು. ಮೊದಲನೆಯದಾಗಿ, ಅವರು ಈ ಹುಡುಗಿಯನ್ನು ಇದ್ದಕ್ಕಿದ್ದಂತೆ ಈ ಮನೆಗೆ ಕರೆತಂದಿದ್ದಾರೆ. ನಾನು ನಿರಾಕರಿಸಿದರೂ ಅವರು ಅವಳನ್ನು ಇಲ್ಲಿ ಕೆಲಸಕ್ಕೆ ಇಟ್ಟುಕೊಂಡಿದ್ದಾರೆ ಮತ್ತು ಇವತ್ತು ಅವರು ಅವಳಿಗೆ ಹಣವನ್ನು ಕೂಡ ಕೊಟ್ಟಿದ್ದಾರೆ. ಒಮ್ಮೆ ಅವರೊಂದಿಗೆ ಫೋನಿನಲ್ಲಿ ಮಾತನಾಡೋಣ ಎಂದುಕೊಂಡೆ. ಆದರೆ ನಾನು ಅವರಿಗೆ ಕರೆ ಮಾಡಿದಾಗ ಅವರ ಫೋನ್ ಸ್ವಿಚ್ ಆಫ್ ಆಗಿದೆ ಎಂದು ಹೇಳುತ್ತಿತ್ತು.
ಅವರ ಫೋನ್ ಸ್ವಿಚ್ ಆಫ್ ಆಗಿರುವುದು ಇದೇ ಮೊದಲು. ಈಗ ನನಗೆ ಇನ್ನಷ್ಟು ಗೊಂದಲವಾಯಿತು. ನನ್ನ ತಲೆ ತಿರುಗಿದಂತಾಗುತ್ತಿತ್ತು. ಅಷ್ಟರಲ್ಲಿ ಆ ಹುಡುಗಿ ಟೀ ಜೊತೆ ರೂಮಿಗೆ ಬರುತ್ತಾಳೆ. ಮೇಡಮ್, ಚಹಾ ತೆಗೆದುಕೊಳ್ಳಿ ಎಂದು ಹೇಳಿದಳು. ನಾನು ನಿನ್ನ ಹೆಸರೇನು ಎಂದು ಕೇಳಿದೆ. ಅವಳು ರಾಖಿ ಎಂದು ಹೇಳಿದಳು. ಅವಳ ಬಳಿ ಮೊಬೈಲ್ ಕೂಡ ಇತ್ತು. ಅಷ್ಟೊತ್ತಿಗೆ ಅದು ವೈಬ್ರೇಟ್ ಆಗುತ್ತಿತ್ತು. ಫೋನ್ ರಿಸೀವ್ ಮಾಡಲು ಅವಳು ನನ್ನ ಬೆಡ್ರೂಮಿನಿಂದ ಹೊರಗೆ ಓಡಿ ಹೋದಳು. ಈಗ ಬರುತ್ತೇನೆ ಎಂದು ಫೋನ್ನಲ್ಲಿ ಹೇಳುತ್ತಿರುವುದು ನನಗೆ ದೂರದಿಂದ ಕೇಳಿಸುತ್ತಿತ್ತು. ನಂತರ ಅವಳು ನನ್ನ ಬೆಡ್ರೂಮಿಗೆ ಬಂದು, ಮೇಡಮ್, ನಾನು ಎರಡು ಗಂಟೆಯಲ್ಲಿ ಬರುತ್ತೇನೆ ಎಂದು ಹೇಳಿದಳು. ನನಗೆ ಸ್ವಲ್ಪ ಕೆಲಸವಿದೆ ಎಂದು ಹೇಳಿದ ಅವಳು ನಾನು ಆಯಿತು ಎನ್ನುವುದನ್ನು ಕೇಳಿಸಿಕೊಳ್ಳದೆಯೇ ಓಡಿ ಹೋದಳು. ನನಗೆ ಏನನ್ನೂ ಹೇಳಲಾಗಲಿಲ್ಲ. ಆದರೆ ಎರಡು ನಿಮಿಷದ ನಂತರ ನಾನು ಯಾಕೆ ಅವಳನ್ನು ಫಾಲೋ ಮಾಡಬಾರದು ಎಂದು ನನ್ನ ಮನಸ್ಸಿಗೆ ಬಂತು. ಮತ್ತು ನಾನು ಕೂಡಲೇ ನನ್ನ ಬಟ್ಟೆಗಳನ್ನು ಬದಲಾಯಿಸಿಕೊಂಡು ಅವಳನ್ನು ಹಿಂಬಾಲಿಸಿದೆ. ನಾನು ಅವಳನ್ನು ನನ್ನ ಬಿಲ್ಡಿಂಗ್ನ ಕೆಳಗಡೆ ನೋಡಿದೆ. ಆ ನಂತರ ಅವಳು ರಿಕ್ಷಾವನ್ನು ಹಿಡಿದು ಹೊರಟು ಹೋದಳು. ನಾನು ಸಹ ರಿಕ್ಷಾವನ್ನು ಹಿಡಿದು ಅವಳನ್ನು ಹಿಂಬಾಲಿಸಿದೆ. ಅವಳ ರಿಕ್ಷಾ ಒಂದು ಕಿರಿದಾದ ಓಣಿಯಲ್ಲಿ ನಿಂತಿತು. ಅವಳು ಅಲ್ಲಿಂದ ಇಳಿದು ನಡೆಯತೊಡಗಿದಳು. ಅನೇಕ ಸಣ್ಣ ಮನೆಗಳನ್ನು ದಾಟಿ ಅವಳು ಒಂದು ಮನೆಯ ಮುಂದೆ ತಲುಪಿದಳು. ನಾನು ಅವಳನ್ನು ನಿರಂತರವಾಗಿ ಹಿಂಬಾಲಿಸುತ್ತಿದ್ದೆ. ಏನು ಮಾಡುತ್ತಿದ್ದಾಳೆ, ಏನು ತಿಳ್ಕೋಬೇಕಂತ ಇದ್ದಾಳೆ ಎನ್ನುವುದು ನನಗೆ ಯಾವುದೂ ತಿಳಿಯಲಿಲ್ಲ. ಆದರೆ ನಾನು ಮಾತ್ರ ಅವಳ ಹಿಂದೆಯೇ ಇದ್ದೆ. ಬಾಗಿಲು ತೆರೆಯಿತು ಮತ್ತು ಅದು ತೆರೆದ ತಕ್ಷಣ ಅವಳು ತನ್ನ ತಾಯಿಯನ್ನು ತಬ್ಬಿಕೊಂಡಳು ಮತ್ತು ತಾಯಿ ಮತ್ತು ಮಗಳು ಇಬ್ಬರು ಜೋರಾಗಿ ಅಳಲು ಪ್ರಾರಂಭಿಸಿದರು. ಬಾಗಿಲನ್ನು ಮುಚ್ಚಲು ಸಹ ಮರೆತಿದ್ದರು. ಈಗ ನಾನು ಅವರೆದುರು ಹೋಗಿ ಏನು ಪ್ರಾಬ್ಲಮ್ ಎಂದು ಕೇಳಬೇಕೆಂದುಕೊಂಡೆ. ನಾನು ಅವರ ಮುಂದೆ ಹೋದೆ. ನನ್ನತ್ತ ನೋಡುತ್ತಾ ಹುಡುಗಿ, ಮೇಡಮ್, ನೀವು ಇಲ್ಲಿ ಎಂದು ಆಶ್ಚರ್ಯದಿಂದ ಕೇಳಿದಳು. ಸಾಹೇಬರು ನಿನ್ನ ಕಡೆ ಗಮನ ಹರಿಸು ಎಂದು ಹೇಳಿದ್ದಾರೆ ಎಂದು ನಾನು ಹೇಳಿದೆ. ಅಂತಹ ವ್ಯಕ್ತಿ ಅಪರೂಪಕ್ಕೆ ಸಿಗುತ್ತಾರೆ ಎಂದು ಅವಳ ತಾಯಿ ತಮ್ಮ ಅಳಲನ್ನು ತೋಡಿಕೊಂಡರು. ನಂತರ ನಾನು ಏನು ಸಮಸ್ಯೆ ಎಂದು ದಯವಿಟ್ಟು ಹೇಳಿ ಎಂದೆ. ಇವಳ ತಂದೆ ಸಾಹೇಬರ ಆಫೀಸ್ನಲ್ಲಿ ಸೆಕ್ಯೂರಿಟಿಯಾಗಿ ಕೆಲಸ ಮಾಡುತ್ತಿದ್ದರು ಮತ್ತು ಅವರು ಇದ್ದಕ್ಕಿದ್ದಂತೆ ಹೃದಯಾಘಾತದಿಂದ ನಿಧನರಾದರು ಎಂದು ಅವಳ ತಾಯಿ ಹೇಳಿದರು. ಅವರಿಗೆ ಒಬ್ಬ ಸಹೋದರನಿದ್ದಾನೆ, ಆದರೆ ಅವನು ಕುಡಿತ ಮತ್ತು ಜೂಜಾಟದ ಚಟವನ್ನು ಹೊಂದಿದ್ದಾನೆ. ಅವನು ನನಗೆ ಒಂದು ಪೈಸೆಯನ್ನು ಇಟ್ಟುಕೊಳ್ಳಲು ಬಿಡುವುದಿಲ್ಲ. ನಾನು ನನ್ನ ಸಮಸ್ಯೆಯನ್ನು ಹೇಳಿಕೊಳ್ಳಲು ಸಾಹೇಬರ ಬಳಿಗೆ ಹೋದೆ. ಅವರು ನಮಗೆ ಹಣದ ಸಹಾಯ ಮಾಡಿದರು. ಅಲ್ಲದೆ ಅವರ ಸಹೋದರ ಹೀಗಿದ್ದಾನೆ ಎಂದು ನಾನು ಅವರಿಗೆ ಹೇಳಿದಾಗ ಅವರು ನನ್ನ ಮಗಳನ್ನು ಇಲ್ಲಿ ಉಳಿಯುವುದು ಸರಿಯಲ್ಲ ಎಂದು ಹೇಳಿದರು. ಆದ್ದರಿಂದ ಅವರು ಅವಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋದರು. ನಾನು ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದಾಗ ಅವರ ಫೋನ್ ಬಂತು. ನಾನು ಕರೆಯನ್ನು ಸ್ವೀಕರಿಸಿದೆ ಮತ್ತು ಸೂರಜ್ ಮೀಟಿಂಗ್ ಇದ್ದಿದ್ದರಿಂದ ನನ್ನ ಫೋನ್ನಲ್ಲಿ ಚಾರ್ಜ್ ಇರಲಿಲ್ಲ, ಹಾಗಾಗಿ ಸ್ವಿಚ್ ಆಫ್ ಆಗಿತ್ತು ಎಂದು ಹೇಳಿದರು. ಅವರು ನೀನು ಎಲ್ಲಿದ್ದೀಯೆ ಎಂದು ಕೇಳಿದಾಗ ನಾನು ಆ ಹುಡುಗಿಯ ಮನೆಗೆ ಬಂದಿದ್ದೇನೆ ಎಂದು ಹೇಳಿದೆ.
ಅದಕ್ಕೆ ಸೂರಜ್, ಹೌದು, ನಾನು ನಿನಗೆ ರಾತ್ರಿಯಲ್ಲಿ ಎಲ್ಲ ವಿಷಯ ಹೇಳಬೇಕೆಂದಿದ್ದೆ, ಆದರೆ ಮೀಟಿಂಗ್ ಮುಗಿಯುವಾಗ ತಡವಾಯಿತು, ಹಾಗೆ ನೀನು ಮಲಗಿರಬೇಕು ಅಂದುಕೊಂಡೆ. ಆ ಸಮಯದಲ್ಲಿ ನನಗೆ ಯಾವುದು ಸರಿ ಅನ್ನಿಸಿತೋ ಅದನ್ನೇ ಮಾಡಿದ್ದೇನೆ. ಅದಕ್ಕಾಗಿಯೇ ನಾನು ಅವಳನ್ನು ನಿನ್ನ ಬಳಿ ಕರೆದುಕೊಂಡು ಬಂದೆ ಎಂದರು. ನೀವು ಸರಿಯಾಗಿ ಹೇಳಿದ್ದೀರಿ, ನೀವು ಮಾಡಿದ್ದು ಸರಿಯಾಗಿದೆ ಎಂದು ಹೇಳಿದೆ. ನಂತರ ಹುಡುಗಿಯನ್ನು ಕರೆದುಕೊಂಡು ನನ್ನ ಫ್ಲಾಟ್ಗೆ ಹಿಂತಿರುಗಿದೆ. ಈವಾಗ ನಾನು ಅವಳನ್ನು ಮತ್ತು ನನ್ನ ಗಂಡನನ್ನು ಹೆಚ್ಚು ಪ್ರೀತಿಸಲು ಶುರು ಮಾಡಿದೆ.